ಹಾಕ್ರಿ ಬರ್ರ.
ಜೈ ಜವಾನ್, ಜೈ ಜವಾನ್, ಜೈ ಜವಾನ್! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಈ ದೇಶದ ಸೈನಿಕರಿಗೆ, ಈ ದೇಶದ ಸೈನಿಕರಿಗೆ, ಈ ದೇಶದ ಅನ್ನದಾತರಿಗೆ ಜೈ ಜವಾನ್, ಜೈ ಜವಾನ್! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು!
ಓಕೆ.
ಇಂದಿನ ದಿವಸ ನಾವು ನಮ್ಮ ಅಧ್ಯಕ್ಷರಾದ ಪಟೇಲ್ ಅವರು DC ಸಾಹೇಬ್ರ ಕಡೆಯಿಂದ ಪರ್ಮಿಷನ್ ತಗೊಂಡಿದ್ರು. ನಾವು ಯಾವಾಗ ಮೀಟ್ ಆಗಾನು ನಿಮ್ಮ ಹತ್ರ ಅಂದಾಗ ಇವತ್ತಿನ ಡೇಟ್ ಕೊಟ್ಟಿದ್ರು ನಮಗ. ಆ ಡೇಟಿನ ಪ್ರಕಾರ ಇಂಡಿ, ಸಿಂದಗಿ, ಆಲ್ಮೇಲ್ ಮತ್ತು ದೇವರಗಿ, ಹಿಪ್ಪರಗಿ ತಾಲೂಕಿನ ನಮ್ಮ ಎಲ್ಲ ಅರೆ ಸೇನಾ ಪಡೆಯ ಮಾಜಿ ಸದಸ್ಯರು ನಮ್ಮ ಜಿಲ್ಲಾಧಿಕಾರಿ ಸಾಹೇಬರಿಗೆ ನಮ್ಮ ಮನವಿಯನ್ನು ತೆಗೆದುಕೊಂಡು ಬಂದಿದ್ದೆವು. ಆ ಮನವಿ ಈ ಪ್ರಕಾರದವ. ಮೊದಲ ನಮಗ ಸೇನಾ ಪಡೆ ಹ್ಯಾಂಗದ, ಏರ್ಫೋರ್ಸ್, ನೇವಿ, ಆರ್ಮಿ ಅವರಿಗೆ ಒಂದು ಕಲ್ಯಾಣ ಬೋರ್ಡ್ ಅದ. ಆ ತರ ನಮಗ್ ಕಲ್ಯಾಣ ಬೋರ್ಡ್ ಬೇಕು ಡಿಸ್ಟಿಕ್ ಲೆವೆಲ್. ಯಾಕಪ್ಪ ಅಂತಂದ್ರ ನಮ್ಮ ನೋವು ನಲಿವು ಕೇಳೋರು ಯಾರು ಇಲ್ಲ. ಏನಾದ್ರೂ ಈ ಸರ್ಕಾರ ಮೊದಲದು ನಮ್ಮ ಬೋರ್ಡ್ ಸ್ಥಾಪನೆ ಆದ ಬಳಿಕ ನಮ್ದು ಕೇಳ್ತಾರ. ನಾವೆಲ್ಲ ಈಗ 30 ವರ್ಷ ಮೊದಲು ಬಂದವ್ರ ಅದಾರ ನಮ್ಮ ಸೀನಿಯರು, ಅವರೆಲ್ಲ ಎಲ್ಲ ಅಲದಾಡಿ ಸುಮ್ ಮನೆಯೊಳಗ್ ಕೂತಾರ. ಯಾಕಪ್ಪ ಅಂದ್ರೆ ಕೇಳೋರೇ ಇಲ್ಲ, ನಮ್ ಕಲ್ಯಾಣ ಬೋರ್ಡೇ ಇಲ್ಲ. ನಮ್ಮ ಕಲ್ಯಾಣ ಬೋರ್ಡ್ ಏನಾದ್ರೂ ನಾವು ರಿಟೈರ್ಮೆಂಟ್ ಬಂದು ಏಜ್ನೊಳಗ ಎಲ್ಲಾದ್ರೂ ಅಪ್ಲೈ ಮಾಡಿದ್ರ ಅವರು ಸೈನಿಕರದವ್ರೆ ನಾವಿದೀವಿ ಅಂತ ಹೇಳಿ ಬಂದು ಅಬ್ಜೆಕ್ಷನ್ ಮಾಡ್ತಾರ ಅಲ್ಲಿ. ಅದನ್ನ ಮೊದಲು ಹೋಗಲಾಡಿಸಿ ನಮಗ ಕಲ್ಯಾಣ ಬೋರ್ಡ್ ಮೊದಲಾಗಬೇಕು. ಆ ಮನವಿ ನಾವು ಇವತ್ತ ಜಿಲ್ಲಾಧಿಕಾರಿ ಸಾಹೇಬ್ರಿಗೆ ಕೊಟ್ಟಿವಿ. ಎರಡನೇದಾಗಿ ನಮ್ಮ ಸೇವೆಯನ್ನು ಮೆಚ್ಚಿ ಈ ಅರೆ ಸೇನಾ ಪಡೆಯಪ್ಪ ಅಂತಂದ್ರ ಭಾರತವನ್ನ ಎಲ್ಲ ಒಗ್ಗೂಡಿಸ್ಲಕ್ಕ ಇಂಟರ್ನಲ್ ಸೆಕ್ಯೂರಿಟಿ ಮೇನ್ ನಮ್ಮ ಅವ. ಪ್ರಥಮವಾಗಿ CRPF, BSF, ITBP, SSB, Assam Rifle ಹಿಂಗ 6 ನಮ್ಮ ಅರೆ ಸೇನಾ ಪಡೆಗಳು ಪೂರಾ ಭಾರತವನ್ನ ಹತ್ತಿಕ್ಲ ಏನಾದ್ರೂ ಉಗ್ರವಾದಿಗಳು ಮಾಡಿದ್ರ, ಎಲ್ಲಾದ್ರೂ ದಂಗೆಗಳದ್ರ, ಎಲೆಕ್ಷನ್ ಮಾಡಿದ್ರ, ಕಾರ್ಯಕಲ್ಪನೆಗಳು ವೈಖರಿ ಮಾಡೋರು ನಾವು. ಬರೇ ಸೇನಾದವ್ರು ತಮ್ಮ ಹೆಸರು ಹೇಳ್ಕೊಂಡು ಎಲ್ಲಾ ನಮಗ್ ಬರುವಂತ
ಇರ್ಬೋದು, ITBP ಇರ್ಬೋದು, CRPF ಇರ್ಬೋದು, ASSAM RIFLE ಇರ್ಬೋದು, SSB ಹೀಗೆ ಸುಮಾರು ಈ 6 ಅರೆ ಸೇನಾ ಪಡೆಗಳು ಈ ದೇಶಕ್ಕಾಗಿ ಹಗಲು ರಾತ್ರಿ 30-40 ವರ್ಷ ತಮ್ಮ ಕುಟುಂಬವನ್ನ ದೂರ ಇಟ್ಟು ಅವರು ಈ ದೇಶವನ್ನ ಕಾದಿರ್ತಕ್ಕಂತ ಸೈನಿಕರಿಗೆ ಗೌರವಾರ್ಥವಾಗಿ ಒಂದು ನಿವೇಶನವನ್ನ ಅವರಿಗೆ ವಸತಿ ಯೋಜನೆ ಅಡಿಯಲ್ಲಿ ಕಲ್ಪಿಸ್ಬೇಕು ಅನ್ನುವಂತ ಬಹುದಿನಗಳ ಬೇಡಿಕೆ ಇದು. ಆದ್ರೆ ಇದುವರೆಗೂ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಈ ಅರೆ ಸೇನಾ ಪಡೆಗೆ ಒಂದು ಕಲ್ಯಾಣ ಇಲಾಖೆಯನ್ನ ಸ್ಥಾಪಿಸಬೇಕಾಗಿತ್ತು. ಆದ್ರೆ ಇದುವರೆಗೂ ಆ ಕಾರ್ಯ ಮಾಡಿಲ್ಲ ಮತ್ತು ಆ ಸೈನಿಕರಿಗೆ ವಸತಿ ಯೋಜನೆ ಅಡಿಯಲ್ಲಿ ಸೂರು ಕೂಡ ಕಲ್ಪಿಸಿಲ್ಲ. ಮುಂದಿನ ದಿನಮಾನಗಳಲ್ಲಿ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, ತಕ್ಷಣವೇ ಈ ಕಾರ್ಯವನ್ನ ನೀವು ಕೈಗೊಂಡಿದ್ದಾದ್ರ ಸೈನಿಕರಿಗೆ ನೀವು ನಿಜವಾದಂತ ಗೌರವ ಕೊಡುವಂತವ್ರು ಆಗ್ತೀರಿ. ಇಲ್ಲ ಅಂದ್ರ ನಿಮ್ಮಂತ ಅವಿವೇಕಿ ಸರ್ಕಾರಗಳಿಗೆ ತಕ್ಕ ಉತ್ತರವನ್ನ ನಾವು ಕೊಡ್ತೀವಿ. ರೈತರು ಮತ್ತು ನಾವು ಎಲ್ಲ ಏನಪ್ಪಾ ಅಂದ್ರೆ ಅರೆ ಸೇನಾ ಪಡೆ ಎಲ್ಲರೂ ಒಂದಾಗಿ, ಯಾಕಂತಂದ್ರ ತಾವು ಅರ್ಥ ಮಾಡ್ಕೋಬೇಕು, ಇವತ್ತ ಲಕ್ಷಾಂತರ ಜನ ನಮ್ಮ ರಾಜ್ಯದಲ್ಲಿ ಬಾಂಗ್ಲಾ ವಲಸಿಗರಿದಾರ. ಅವರಿಗೆ ನೀವು ಅವ್ರ ತನ ಹೋಗಿ ವಸತಿ ಯೋಜನೆ ಅಡಿಯಲ್ಲಿ ನೀವು ಮನೆ ಕಲ್ಪಿಸ್ತೀರಿ ಅಂತಂದ್ರೆ, ಇವತ್ತ ನಮ್ಮ ದೇಶಕ್ಕಾಗಿ ದುಡಿದಂತವ್ರಿಗೆ ನೀವು ಹಿಂದ ಮುಂದ ಯೋಚನೆ ಮಾಡಾಕತ್ತೀರಿ ಅಂತಂದ್ರೆ ನಾವು ಮೂರ್ಖರು ಅಂತ ನಮಗ್ ಅನಿಸ್ತಾ ಇದೆ ನಿಮ್ಮನ್ನ ಆಯ್ಕೆ ಮಾಡಿ ಕಳ್ಸಂತವ್ರು. ಯಾಕಂತಂದ್ರೆ ಯಾರಿಗೆ ಮೊದಲ ಆದ್ಯತೆ ಕೊಡ್ಬೇಕು ಅನ್ನುವಂಥದ್ದು ನಮ್ಮಲ್ಲಿ ಪ್ರಜ್ಞೆ ಇರಬೇಕು ಮೊದಲ. ಈ ದೇಶಕ್ಕಾಗಿ ದೇಶಕ್ಕಾದಂತ ಸೈನಿಕರಿಗೆ ನೀವು ಅಲೆದಾಡಿಸ್ತಿದ್ದೀರಿ ಕಚೇರಿ ಕಚೇರಿ ಸುಮಾರು ವರ್ಷಗಳಂದ್ರ ನಿಮಗ ನಾವು ಏನಂತ ಕರಿಬೇಕು, ಏನಂತ ನಿಮ್ಮನ್ನ ಗುರುತಿಸ್ಬೇಕು ನಾವು ಸರ್ಕಾರಕ್ಕ. ಮತ್ತು ಈ ರೈತರು ಇವತ್ತ ಅವರು ನಿವೃತ್ತಿ ಜೀವನದಲ್ಲಿ ಒಂದು ನೆಮ್ಮದಿಯಿಂದ ಬದುಕಬೇಕು ಅನ್ನುವಂತ ಒಂದು ಕುಟುಂಬಗಳಲ್ಲಿ ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಕೃಷಿ ವ್ಯವಸಾಯ ಮಾಡ್ಕೊಂಡು ಆ ಎಲ್ಲಾ ಸೈನಿಕರು ಬದುಕ್ತಿದಾರ. ಅವರ ಜಮೀನುಗಳಿಗೆ ಹೋಗ್ಲಿಕ್ಕೆ ಹಾದಿ ಇಲ್ಲ ಅಂತ ಹೇಳಿ ಸುಮಾರು ವರ್ಷಗಳಿಂದ ಕಚೇರಿ ಕಚೇರಿ ಅಲಿತಾ ಇದ್ದಾರೆ. ಅವರಿಗೆ ಹಾದಿ ಕಲ್ಪಿಸುವಂತ ವ್ಯವಸ್ಥೆ ನಿಮ್ ಕಡೆಯಿಂದ ಆಗ್ತಾ ಇಲ್ಲ ಅಂತಂದ್ರೆ ಜಿಲ್ಲಾಡಳಿತದಿಂದ ನಾವು ಇದನ್ನ ಈ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಉಗ್ರವಾದಂತಹ ಹೋರಾಟವನ್ನು ಮಾಡಬೇಕಾಗ್ತದೆ ಅನ್ನುವಂತ ಮಾತನ್ನ ಈ ವೇದಿಕೆ ಮೂಲಕ, ಮಾಧ್ಯಮದ ಮೂಲಕ ನಾವು ತಿಳಿಸ್ತೀವಿ. ಜಿಲ್ಲಾಧ್ಯಕ್ಷರು ಶಂಕರಗೌಡ ಹಿರೇಗೌಡರು, ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ.
ಅವ್ರಿಗೆ ಕೊಡಬೇಡ್ರಿ ಅಂತ ಅಬ್ಜೆಕ್ಷನ್ ಮಾಡ್ಕೊತ ಬಂದು ನಮ್ಮನ್ನ ಹಿಂದಿಟ್ಟು ಬಿಟ್ರ. ಇದನ್ನ ಯಾರಿಗಿ ಜನರಿಗೆ ಗೊತ್ತಿಲ್ಲ, ಮತ್ತ ನಮ್ಮ ಸರ್ಕಾರಗಳ MLA MP ಎಲ್ಲಾರು ಅದಾರ, ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರ ಅವ್ರ ಮನೆ ಮಕ್ಕಳೇ ಹೋಗಿಲ್ಲಲ್ಲ. ಯಾರಾದ್ರೂ ಬಡ ಮಕ್ಕಳು ಸೇವಾ ಸೇವೆ ಮಾಡಿ ಬಂದು ಹಳ್ಳಿ ಒಳಗ್ ಕೂತ್ ಬಿಡ್ತಾರ, ಅವ್ರಿಗೆ ಕೇಳೋರು ಯಾರು ಇಲ್ಲ. ಈ ತರ ನಮ್ಮ ಪ್ಯಾರಾಮಿಲಿಟರಿಯ ದುಃಖ ಆಗ್ಯದ. ಈ ದುಃಖನ ಅಳಿಲು ತೋಡ್ಕೊಳಕ ನಮ್ಮ ಜಿಲ್ಲಾಧಿಕಾರಿ ಸಾಹೇಬರಿಗೆ ಭೇಟಿಯಾಗಿವಿ. ಎರಡನೇ ವಿನಂತಿ ಏನಂದ್ರ, ನಮ್ಮ ಏರಿಯಾದೊಳಗೆ ಎಲ್ಲಾದ್ರೂ ಗೌರ್ಮೆಂಟ್ ಜಮೀನ್ ಇದ್ರ ನಮ್ಮ ಸೇವೆ ಮಾಡಿದ್ದಕ್ಕ ಸ್ವಲ್ಪ ಆದ್ರೂ ನಮ್ಮ ಉಳಿಮೆ ಅಧಿಕಾರಿಗಳು ನಮ್ದೇನ್ ಕೇಳ್ತಾರ? ಅವ್ರಿಗೆ ಸರ್ಕಾರ ಹ್ಯಾಂಗ ಆದೇಶ ಕೊಡ್ತದ ಕೆಲಸ ಮಾಡ್ತಾರ ಅವ್ರು. ಮೊದಲು ಸರ್ಕಾರ ನಮ್ಮನ್ನ ಕೇಳಿಲ್ಲ. ನಮ್ಮ ಮೊದಲಿನ ಪೂರ್ವಜ ನಮ್ಮ ಸೈನಿಕರು ಅವ್ರು ಹೋರಾಡಿ ಹೋದ್ರು, ಇನ್ಕ್ವರಿಗೆ ಏನೋ ಅದು ಕಲ್ಯಾಣ ಬೋರ್ಡೇ ಆಗಿಲ್ಲಪ್ಪ ಅಂದಾಗ ನಮಗೇನ್ ಸಿಗ್ತದೆ? ಏನು ಸಿಗಂಗಿಲ್ಲ. ನಾವು ಹೋರಾಡೋದಿನ ಮುಂದಿನ ಪೀಳಿಗೆ ಸಿಗ್ತದ ಇಲ್ಲ ಗೊತ್ತಿಲ್ಲ. ಹಿಂಗಾಗಿ ನಮ್ಮ ಭಾರತದ ಸೇನೆದೊಳಗ ಹೋಲಕ್ಕ ಹಳ್ಳಿ ಜನದೊಳಗ ಈಗ ನಾನೇ ರಿಟೈರ್ಮೆಂಟ್ ಬಂದಿನ, ಅದ್ರೊಳಗ ನಮ್ಮ ಹೆಸರು ಮೊದಲು ಮಾಡಿ ನೋಂದಣಿ ಇಲ್ಲ. ಇಂಥ ದುಃಖದ ವಿಷಯ ಅದ ಪ್ಯಾರಾಮಿಲಿಟರಿದು. ನಾವೆಲ್ಲ ಬಂದ್ ರಿಟೈರ್ಮೆಂಟ್ ಬಂದ ಬಳಕ ಎಲ್ಲಾ ಆಫೀಸ್ ಒಳಗ ಚೆಕ್ ಮಾಡಿದ್ರ ನಮ್ಮ ತಹಸೀಲ್ ಆಫೀಸ್ದೊಳಗ ನಮ್ಮ ಹೆಸರು ಗೊತ್ತಿಲ್ಲ. ಇಲ್ಲಿಂದ ನಮ್ಮ ಸೇನಾದೊಳಗ ಅರೆ ಸೇನಾದೊಳಗೆ ಯಾರು ಡ್ಯೂಟಿ ಮಾಡ್ತಾರ ಅನ್ನೋದು ನಮ್ಮ ತಹಸೀಲ್ ಆಫೀಸ್ದಾಗ ಇಲ್ಲಪ್ಪ ಅಂತಂದಾಗ ಅಂತ ದುಃಖದ ವಿಷಯ ಅದ. ಅದಕ್ಕಾಗಿ ಈ ಮಾಧ್ಯಮದ ಮುಖಾಂತರ ಮುಖ್ಯಮಂತ್ರಿಗಳಾಗ್ಲಿ, ಉಪಮುಖ್ಯಮಂತ್ರಿಗಳಾಗ್ಲಿ, ನಮ್ಮ ಇಡೀ ಕರ್ನಾಟಕ ಸರ್ಕಾರಕ್ಕ ಮತ್ತು ನಮ್ಮ ಅಧಿಕಾರಿಗಳಿರ್ತಾರಲ್ಲ, ಎಲ್ಲಾ ಅಧಿಕಾರಿಗಳು ಅವ್ರಿಗೆ ನಾ ವಿನಂತಿ ಮಾಡ್ತೀನಿ, ಮೊದಲು ಈ ಅರೆ ಸೇನಾ ಪಡೆಯ ಒಂದು ಕಲ್ಯಾಣ ಬೋರ್ಡ್ ಡಿಸ್ಟಿಕ್ ಲೆವೆಲ್ ಸ್ಥಾಪನೆ ಮಾಡಿ ಎಷ್ಟು ಜನ ನಮ್ಮ ಅರೆ ಸೇನಾ ಪಡೆಗಳ ಅದಾರ, ಜನಸಂಖ್ಯೆ ಎಷ್ಟದ, ಇದನ್ನ ನೋಂದಣಿ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ಕೊಂಡರ ಅವರು ಏನು ಅವರಿಗೆ ದಾರಿ ಮಾಡಿಕೊಟ್ಟಿಲ್ಲ. ಇದೊಂದು ನಾ ತಮ್ಮ ಮುಖಾಂತರ ನಾ ತಿಳಿಸ್ತೀನಿ. ನಮ್ಮ ಅರೆ ಸೇನಾ ಪಡೆ ಎಷ್ಟು ಸೈನಿಕರದಾರ, ಅವ್ರಿಗೆ ಆಗು ಹೋಗುವಂತ ತೊಂದರೆಗಳು ಏನದಾವ, ಈ ಸರ್ಕಾರ ಸ್ವಲ್ಪ ಅವ್ರ ಕಡೆ ಕಣ್ಣು ಹರಿಸಿ ನೋಡಿ ತಮ್ಮ MLA MP ತಮ್ಗೆ ಏನದಾರ ಅವ್ರಿಗೆ ಹೇಳಿ ಇವರ ಆಗು ಹೋಗುಗಳನ್ನು ನೋಡ್ಕೊರಂತ ಹೇಳ್ತಿರತ್ತೇಳಿ ನನ್ನ ವಿನಂತಿ. ನನ್ನ ಹೆಸರು ಉದಯ್ ಬಗ್ಲಿ, ಸಿಂದಗಿ ತಾಲೂಕಿನ ಮಾಜಿ ಸೈನಿಕರ ಸಂಘದ ಸದಸ್ಯರೇ.
Thank you sir.
ಈ ಆರ್ಮಿಯವ್ರಿಗೆ ಏನು ಸವಲತ್ತು ಸಿಗ್ತಿದೆ ಇಲ್ಲಿವರೆಗೆ ನಮಗೆ ಇನ್ನೂ ಆಗಿಲ್ಲ. ನಾವು ಸವಲತ್ತು ಬೇಡಿಕೆಯಾಗಿ ಎಲ್ಲರೂ ನಾವು ಮನವಿ ತಂದಿದ್ದೆವು ಮತ್ತು ಅವರಿಗೆ ಸಿಗುವಂತ ಸೌಲಭ್ಯಗಳು ಇಲ್ಲಿವರೆಗೆ ಅವರಿಗೆ ಸೈಟನ್ನು ಸೌಲಭ್ಯ ಮಾಡಿದ್ದಾರೆ ಮತ್ತು ಸಂಘದ ವತಿಯಿಂದ ಅವರಿಗೆ ಅವಸಾಸನ ಬಿಲ್ಡಿಂಗ್ಗಳು ಕೊಟ್ಟಿದ್ದಾರೆ. ನಮ್ಮ ಹೋರಾಟಕ್ಕೆ ಇಲ್ಲಿ ಇವತ್ತಿನ ದಿನ DC ಸಾಹೇಬರಿಗೆ ಎಲ್ಲರೂ ರೈತ ಸಂಘದವರು ನಮಗೆ ಪ್ರೋತ್ಸಾಹವನ್ನು ಕೊಟ್ಟರು ಹಾಗೂ ಎಲ್ಲ ಮಾಜಿ ಸೈನಿಕರು, ಪ್ಯಾರಾಮಿಲಿಟರಿ ಎಲ್ಲ ಸದಸ್ಯರು ಬಂದು ನಾವು DC ಸಾಹೇಬರಿಗೆ ಮನವಿ ಕೊಟ್ಟಿದ್ದು ಮತ್ತೆ ಇದ್ರ ನಮ್ಮ ಅನಿಸಿಕೆಗಳನ್ನು ಈಡೇರಿಸ್ತಾರೆ ಅಂತ ಹೇಳಿ ಈ ಸರ್ಕಾರಕ್ಕೆ ನಾವು ಮನವಿ ಮಾಡಿದ್ದೇವೆ.
ಜಿಲ್ಲಾಧಿಕಾರಿಗಳು ನಿಮ್ಮ ಸಮಸ್ಯೆಗಳಿಗೆ ಏನಂತ ಹೇಳಿದ್ರು ಸರ್?
ಅವರು ಜಿಲ್ಲಾಧಿಕಾರಿ ಹೇಳ್ತಾರೆ, DC ಸಾಹೇಬರು ಯಾರಿಗೆ ಸೈಟ್ಗಳಿಲ್ಲ ನೀವು ಕೊಟ್ಟಿದ್ದೇವೆ, ಅದೇ ಪ್ರಕಾರ ನಮ್ಮ ಮನವಿ ಮಾಡಿ ಇದು ನಮಗೆ ಸೌಲಭ್ಯ ಕೊಡಬೇಕಾಗಿ ಅಂದ್ರೆ ನಾವು ಮುಂದೆ ನಮ್ಮ ಪೀಳಿಗೆಗೆ ಆಗಲಿ ಮುಂದೆ ನಮ್ಮ ಮಕ್ಕಳಿಗೆ ಆಗಲಿ ಅವರಿಗೆ ಫೋರ್ಸಲ್ಲಿ ಸೇರ್ಪಡೆ ಮಾಡಕ್ಕೆ ನಾವು ಇಚ್ಛೆ ಪಡ್ತೇವೆ. ಇಲ್ಲಾಂದ್ರೆ ನಮ್ಮ ಮಕ್ಕಳು ನಮ್ಮ ತರ ಅವ್ರು ಹೋಗಿ ಇಂಥ ನಮ್ಮ ಹೊಲಸು ಸರ್ಕಾರದಲ್ಲಿ ಮತ್ತೆ ನಮ್ಮ ಪ್ಯಾರಾಮಿಲಿಟರಿ ಫೋರ್ಸ್ ಅಲ್ಲಿ ಭರ್ತಿ ಆಗಕ್ಕೆ ಹೆದರ್ತಾ ಇದ್ದಾರೆ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಹನುಮಂತರಾಯಗಳು ಸಿ ಬಿರಾದರ್.
ಸರ್, ಇಲ್ಲಿವರೆಗೆ ನೀವು ಕರ್ನಾಟಕ ಪಬ್ಲಿಕ್ ಟಿವಿ ಡಿಜಿಟಲ್ ಒಂದಿಗೆ ಮಾತಾಡಿದ ಧನ್ಯವಾದಗಳು.
Okay, thank you sir.